ಸ್ವಲ್ಪ ಕೊತ್ತಂಬರಿ ಹಾಕಿ ಏನೈತಿಲ್ಲ ಒಂದು ಸ್ವಲ್ಪ ತಿರುಗಾಡ್ಬಿಟ್ಟು ನೋಡ್ರಿ. ಹಾಯ್, ಹಲೋ, ನಮಸ್ಕಾರ. ಬರ್ರಿ, ಇವತ್ತೊಂದು ಲಾಗನ್ನ ಸ್ಟಾರ್ಟ್ ಮಾಡೋಣ. ಆ ಲಾಗ್ನಾಗ ಏನು ವಿಶೇಷ ಐತಿ ಮತ್ತು ಇದ್ರಾಗ ಯಾವ ರೆಸಿಪಿ ಮಾಡಾಕತ್ತಾರ ಕೇಳೋನು. ಯಾವ ರೆಸಿಪಿ ಮಾಡ್ಬೇಕಂತೆ?
ಇವತ್ತು ಸ್ಪೆಷಲ್ ರೆಸಿಪಿ ಮಾಡಕ್ಕಿದನ್ರಿ. ಆ ರೆಸಿಪಿಗೆ ಏನೇನು ಆತೈತಿ ಮತ್ತು ಯಾವ ಥರ ಮಾಡ್ಬೇಕಂತೇಳಿ ನೋಡೋಣ ಬರ್ರಿ.
ಅದಕ್ಕಿಂತ ಮುಂಚೆ ಯಾರು ನಮ್ಮ ವಿಡಿಯೋಗಳನ್ನ ನೋಡಾಕತ್ತೀರಿ, ನಮ್ಮ ಚಾನಲ್ ನೋಡಾಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಗೆ ಸಪೋರ್ಟ್ ಕೂಡ ಮಾಡಿರಿ. ಬರ್ರಿ ನೋಡೋಣ ಏನು ಮಾಡಾಕತ್ತಾರ ಏನಿಲ್ಲ ಅಂತ ನೋಡೋಣ ಬರ್ರಿ.
ಬರ್ರಿ, ಸೌಂತಿಕಾಯಿ ಪಲ್ಯ ಮಾಡೋದೈತಿ. ಸೌಂತಿಕಾಯಿ ಪಲ್ಯ ಮಾಡಕ್ಕೆ ನೋಡ್ರಿ, ನಾನು 4 ಸೌಂತಿಕಾಯಿ ತೊಗೊಂಡನು. ಇದನ್ನು ಸಣ್ಣಂಗಿ ಹೆಚ್ಚಬೇಕು. ಇವಾಗ ಸಣ್ಣಂಗಿ ಹೆಚ್ಚೋಣ ಬರ್ರಿ ಇದನ್ನು. ಮುಂಚೆನ ನಾನು ಸೌಂತಿಕಾಯನ ತೊಳೆದಿಟ್ಟನ್ರಿ ಅವನ್ನ, ಯಾಕಂದ್ರೆ ತೊಳಿಬೇಕಾಕತ್ರಿ, ಯಾಕಂದ್ರೆ ಹುಳ ಅದು ಇದನ್ನ ಇರ್ತಾವು.
ಸೌಂತಿಕಾಯಿ ಪಲ್ಯ ಮಾಡಕ್ಕೆ ಎಳೆವು ನಡೆಯಲ್ಲ.
ಬಿರ್ಸಿದ್ರೆ ಸಿಹಿ ಹತ್ತತ್ರಿ.
ಬೀಜ
ಬೀಜನ ಇರ್ಲ್ರಲ್ಲ, ಬೀಜ ಇದ್ರೂ ಸಿಹಿ ಹತ್ತತ್ರಿ ಅವನಿಗೆ ಪಲ್ಯ.
ಇವತ್ತೇನೈತಿರ್ಲೆ ನಮ್ಮ ಮನ್ಯಾಗ ಏನೈತಿ ಸೌಂತಿಕಾಯಿ ಪಲ್ಯ ಮಾಡಾಕತ್ತೀವಿ ರೀ. ಸೌಂತಿಕಾಯಿ ಪಲ್ಯ ಅಂತ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಾಕತ್ತೀವಿ. ಎಲ್ಲರೂ ಮಾಡೋ ಥರನ ಮಾಡಂಗಿಲ್ಲ, ಒಂದು ಸ್ವಲ್ಪ ಚೇಂಜ್ ಒಂಥರ ಡಿಫ್ರೆಂಟಾಗಿ ಮಾಡ್ಬೇಕಂತಂದು ಮಾಡಾಕತ್ತೀವಿ ರೀ. ಈಗ ಅದನ್ನು ಯಾವ ರೀತಿ ಡಿಫ್ರೆಂಟಾಗಿ ಮಾಡ್ತೀವಿ ಹೆಂಗೆ ಅನ್ನೋದನ್ನು ಒಂದು ಸ್ವಲ್ಪ ನೀವು ನೋಡಿರಿ. ನೋಡಿದ್ರಂತ ನೀವು ಏನಂತಾರಲ್ಲೇ ಮಾಡಿರಿ ಮತ್ತು ತಿಂದು ನೋಡಿರಿ ಹೆಂಗೆ ಐತಂತ ನನಗೆ ಕಮೆಂಟ್ದಾಗ ಹೇಳ್ರಿ. ಏನಂತಾರೆ ಸೌಂತಿಕಾಯಿ ಅಂತಲೇ ಅಷ್ಟು ಹೋಳ್ತಕ ಒಂದು ಸ್ವಲ್ಪ ವೇಟ್ ಮಾಡೋಣ ರೀ. ಸೌಂತಿಕಾಯಿ ಏನೈತ್ರಲ್ಲೇ ಹೋಳದಂತ ಆಯ್ತು ನೋಡ್ರಿ. ಹಿಂದಕ್ಕೆ ಯಾವ ಮಸಾಲೆ ಹಾಕಬೇಕು ಮತ್ತು ಇದ್ರೊಳಗೆ ಇನ್ನೂ ಒಂದು ಪದಾರ್ಥ ಹಾಕ್ಬೇಕು, ಯಾವ ಪದಾರ್ಥ ಹಾಕಬೇಕು, ಹೆಂಗೆ ಮಾಡ್ಬೇಕು ಅನ್ನೋದನ್ನ ನೋಡೋಣ ಬರ್ರಿ.
ಇವಾಗ ನೋಡ್ರಿ, ನಾನು ಒಂದ ಕಡಾವಿ ಇಟ್ಟನು. ಕಡಾವಿ ನೋಡ್ರಿ, ಈಗ ಸಣ್ಣಂಗಿ ಈ ಥರ ನಾನು ಸಣ್ಣಂಗಿ ಸೌಂತಿಕಾಯನ್ನ ಹೆರ್ಚಿಟ್ಟನು. ಇವಾಗ ಹಾಕ್ಲಾತೀನಿ ನೋಡ್ರಿ. ಅಂದ್ರೆ ಮುಂಚೆ ನಾವು ಸೌಂತಿಕಾಯನ್ನ ಹೆರ್ಚಿಟ್ಟಿದ್ದು ಚಲೋ ತಂಗಿ ಇದನ್ನ ಹುರಿಬೇಕು.
ನೋಡ್ರಿ, ನಾನು ಈಗ ಎಣ್ಣೆ ಹಾಕ್ಲಾತನು.
ಈಗ ಮೊದಲು ಎಣ್ಣೆ ಹಾಕ್ಬೇಕಲ್ಲ?
ಇಲ್ರಿ, ಇದ್ರ ಮೇಲೆ ಹಾಕೋದು. ನೋಡ್ರಿ, ಒಂದು 3 ಚಮಚ ಆಗಷ್ಟ ಎಣ್ಣೆ ಹಾಕಿ ನಾನು.
ಅದ್ರಾಗ ಫಸ್ಟಕ್ಕೆ ಎಣ್ಣೆ ಹಾಕಿದ್ರೆ ಎಣ್ಣೆ ಅಲ್ಲ?
ಇಲ್ಲ, ಇದ್ರ ಮೇಲೆ ಹಾಕೋದು.
ಇನ್ನು ಇದನ್ನೆಲ್ಲ ಚಲೋ ತಂಗಿ ಹುರ್ಕೋಬೇಕನ?
ನೋಡ್ರಿ, ಇವಾಗ ನಾನು ಮಸಾಲೆ ಹಾಕಲ ಏನೇನು ತೊಗೊಂಡೇನಿ ನೋಡ್ರಿ. ಈಗ ಒಂದ್ ಸ್ವಲ್ಪ ಸಣ್ಣಂಗಿ ಕೊತ್ತಂಬರಿ ಹೆಚ್ಚಿಟ್ಟನು, ಆಮೇಲೆ ಹಸಿಮೆಣ್ಸಿನ್ಕಾಯಿ ತೊಗೊಂಡನು, ಕರಿಬೇವ, ಟಮಾಟಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸ್ಮಿ ಮತ್ತು ಸ್ವಲ್ಪ ಧನಿಯಾ ಪುಡಿ ತೊಗೊಂಡನ್ರಿ. ಅಂದ್ರ ಈ ಸೌಂತಿಕಾಯಿ ಪಲ್ಯ ಮಾಡಾಕ ಇಷ್ಟೆಲ್ಲ ಹತ್ತೈತಿ.
ನೋಡ್ರಿ, ಸೌಂತಿಕಾಯಿ ಏನೈತೈತೆ ಚಲೋ ತಂಗಿ ಬೇಯ್ಬೇಕ್ರಿ, ಅದು ಕುದಿಬೇಕು, ಚಲೋ ತಂಗಿ ತಿರುಗ್ಬೇಕು ನೋಡ್ರಿ ಅದನ್ನ.
ಈ ಥರ ಹುರ್ಕೋಬೇಕ್ರಿ ಅದನ್ನ. ನೋಡ್ರಿ, ಈ ತರ ಚಲೋ ತಂಗಿ ಹುರಿಬೇಕು. ಇವಾಗ ನೋಡ್ರಿ, ಈ ತರ ಕಲರ್ ಬಂದೈತಿ, ನಿಮಗೂ ಕಾಣ್ತಿರ್ಬಹುದು.
ಈ ರೀತಿ ಚಲೋ ತಂಗಿ ಹುರ್ಕೋಬೇಕು ನೋಡ್ರಿ ಇದು.
ಇವಾಗ ಹುರಿದೈತಿ, ಇವಾಗ ತೆಗಿನ್ರಿ ಅದನ್ನ.
ಈಗ ನೋಡ್ರಿ, ಸೌಂತಿಕಾಯಿ ಹುರಿದಾಗೈತ್ರಿ. ಈಗ ಇನ್ನೇನೈತ್ರಲ್ಲ ಒಣಗಿ ಮಾಡೋದು ನೋಡ್ರಿ, ಪಲ್ಯ ಮಾಡೋದು.
ನೋಡ್ರಿ, ಒಂದ್ 2-3 ಚಮಚ ಆಗಷ್ಟ ಎಣ್ಣೆ ಹಾಕಿ ನೋಡ್ರಿ. ಈಗ
ಈಗ ನೋಡ್ರಿ, 2-3 ಚಮಚ ಆಗಷ್ಟ ಎಣ್ಣೆ ಹಾಕೈತ್ರಿ. ಆ ಎಣ್ಣೆ ಒಳಗೆ ಏನಂತಲ್ಲ ಏನ ಸಾಸ್ಮಿ ರೀ, ಸ್ವಲ್ಪ ಎಣ್ಣೆ ಕಾಯನ್ಲೆ ಸಾಸ್ಮಿ ಹಾಕ್ಬೇಕ್ರಿ.
ಸಾಸ್ಮಿ ಜಾಸ್ತಿನ ಹಾಕ್ಬೇಕು ಒಂದ್ ಸ್ವಲ್ಪ.
ಈ ಸೌಂತಿಕಾಯಿ ಪಲ್ಯ ಏನೈತ್ರಲ್ಲೇ ಅಗದಿ ಸ್ವಸ್ತಾದೊಳಗೆ ರೀ. ಈಗ ಸಂತೆ ಒಳಗೆ ಏನಂತಾರಲ್ಲ ರೀ, 10 ರೂಪಾಯಿ ಕೆಜಿ ಸಿಗ್ತಾವೆ ರೀ ದಮ್ಮು ಸೌಂತಿಕಾಯಿ. 10 ರೂಪಾಯಿದೊಳಗೆ 7-8 ಜನ ಊಟ ಮಾಡ್ಬೋದು ರೀ.
ಸ್ವಲ್ಪ
ಜೀರಿಗೆ ಹಾಕಿದೀವಲ್ಲ ಈಗ.
ಜೀರಿಗೆ ಹಾಕಿನ್ರಿ,
ಒಂದು 8 ಜನ ಅಂತೂ ಮಿನಿಮಮ್ ಒಂದು ಹೊತ್ತ ಊಟ ಮಾಡ್ಬೋದು ನೋಡ್ರಿ 10 ರೂಪಾಯಿದಾಗ. ಅಷ್ಟು ಸ್ವಸ್ತ ಅದಾವ್ರಿ ಈಗ ಸೌಂತಿಕಾಯಿ ಅಂತೂ.
ಕರಿಬೇವು.
ಕರಿಬೇವು ಹಾಕೈತ್ರಿ, ಒಂದು ಸ್ವಲ್ಪ ನೋಡಿ ಹಾಕ್ಬೇಕು, ಯಾಕಂದ್ರೆ ಸಿಡಿತಿರ್ತೈತಲ್ರಿ. ಬೆಳ್ಳುಳ್ಳಿ ನೋಡ್ರಿ, ಸ್ವಲ್ಪ ಜಜ್ಜಿ ಬೆಳ್ಳುಳ್ಳಿನ ಹಾಕಿವ್ರಿ. ಬೆಳ್ಳುಳ್ಳಿ ಹಾಕಿದ್ವಿ ಅಂದ್ರೆ ಏನಾಕೈತ್ರಲ್ಲ, ಪಲ್ಯ ಕೂಡ ಟೇಸ್ಟ್ ಆಗುವಂಥದ್ದು ರೀ. ಒಂದು ಸ್ವಲ್ಪ ಟೊಮೆಟೊ ಜಲ್ದಿ ಫ್ರೈ ಆಗ್ಬೇಕಾದ್ರೆ ಏನಂತಾರಲ್ಲ, ಒಂದು ಸ್ವಲ್ಪ ಉಪ್ಪು ಹಾಕಿದ್ವಿ ಅಂತ ತಿಳ್ಕೊರಿ ನೀವು, ಜಲ್ದಿನೇ ಫ್ರೈ ಆಗಿಬಿಡ್ತಾವೆ. ಒಂದು ಸ್ವಲ್ಪ ಉಪ್ಪು ತೊಗೊಂಡು ಉಪ್ಪು ಹಾಕೊಳ್ಳೋಣ ರೀ.
ಸೌತೆಕಾಯಿ ಪಲ್ಯ ನೀವು ರೊಟ್ಟಿ ಜೋಡಿ ತಿಂದರೂ ನಡಿತೈತಿ ಮತ್ತು ಚಪಾತಿ ಜೊತೆ ತಿಂದರೂ ಕೂಡ ನಡೆಯತೈತಿ. ಯಾವ್ದು ಬೇಕಾದ ಜೊತೆ ತಿಂದರೂ ಬರ್ತೈತಿ ಇದು. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿರಂತೂ ಮತ್ತಷ್ಟು ಟೇಸ್ಟ ಜಾಸ್ತಿ ಇರ್ತೈತಿ. ಒಂದು ಸ್ವಲ್ಪ ಅರ್ಶಿನ ಪುಡಿ ತೊಗೊಂಡು ಅರ್ಶಿನ ಪುಡಿ ಕೂಡ ಹಾಕ್ಕೊಂಡ್ರಿ. ಈಗ ಏನಂತ್ರಲೆ ಹಸಿ ಮೆಣಸಿನಕಾಯಿ ರೀ, ಜಜ್ಜಿ ನೋಡ್ರಿ, ನಾವು ಜಜ್ಜಿ ಸಣ್ಣ ಮಾಡಿದೀವಿ ರೀ, ಅದನ್ನು ಹಾಕಾಕತ್ತೀವಿ ನೋಡ್ರಿ. ಅಂದ್ರೆ ಖಾರ ಬೇಕಲ್ರಿ, ಸ್ವಲ್ಪ ಖಾರ ಜಾಸ್ತಿ ತಿನ್ನೋರಿಗೆ ಏನಂತಲ್ಲ ಒಂದು ಸ್ವಲ್ಪ ಖಾರ ಜಾಸ್ತಿ ತಗೋರಿ. ಇಲ್ಲಪ್ಪ ಖಾರ ನಾವು ಕಡಿಮೆ ತಿಂತೀವಿ ಅಂದ್ರೆ ಕಡಿಮೆ ಹಾಕೋರಿ. ಯಾಕಂದ್ರೆ ನಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು, ಅದಕ್ಕಾಗಿ ಒಂದು ಸ್ವಲ್ಪ ಖಾರ ಜಾಸ್ತಿ ತೊಗೊಂಡಿವಿ ನಾವು. ಈಗ ಏನೈತಿಲ್ಲ ಇಲ್ಲಿ ಕಡ್ಲಿ ಬೇಳೆ ರೀ ನೋಡಿರಿ, ಬೇಳೆನ ನೆನೆ ಹಾಕಿದೀವಿ ನಾವು. ಕಡ್ಲಿ ಬೇಳೆ ಹಾಕಾಕತ್ತೀವಿ ಅದ್ರಾಗ. ಕಡ್ಲಿ ಬೇಳೆ ಕೂಡ ನೆನೆದಾವ್ರಿ ಇವು. ನಾವೊಂದು 15-20 ನಿಮಿಷ ಹತ್ರ ನೆನೆ ಹಾಕಿದೀವಿ ನಾವು. ಈಗ ನೆನೆದಾವ್ರಿ ಕಡ್ಲಿ ಬೇಳೆ ಕೂಡ. ಕಡ್ಲಿ ಬೇಳೆ ಹಾಕಿದ್ರಂತ ಮತ್ತೊಂದು ಸ್ವಲ್ಪ ರುಚಿ ಜಾಸ್ತಿ ಆಕೈತಂದ್ರೆ ಕಡ್ಲಿ ಬೇಳೆ ಹಾಕಿವ್ರಿ. ನಾ ಇನ್ಕ ಹೇಳಿನಲ್ರಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ರತ್ತಂದ. ಈಗ ಅರ್ಶಿನ ಪುಡಿ ಹಾಕ್ತೀವಿ ನೋಡ್ರಿ. ಒಂದು ಸ್ವಲ್ಪ ಗ್ಯಾಸನ್ನು ಸಣ್ಣ ಇಟ್ರೆ ಪಾಡಾಕೈತಿ. ಇದೇನ ಧನಿಯಾ ಪುಡಿ ಆಯ್ತು ನೋಡ್ರಿ.
ಧನಿಯಾ ಪುಡಿ.
ಧನಿಯಾ ಪುಡಿ ಒಂದು ಸ್ವಲ್ಪ ಹಾಕೊಂಡಿವ್ರಿ. ಏನಂತಿಲ್ಲ ಚಲೋ ತಂಗಿ ಎಲ್ಲ ತಿರುಗುಣ್ರಿ. ಇನ್ನೇನೈತ್ರಲ್ಲೇ ಹುರಿದು ಇಟ್ಟಿವಲ್ರಿ ಸೌಂತಿಕಾಯಿ, ಹುರಿದಿಟ್ಟಿವಿ. ಹುರಿದಿಟ್ಟಿದ್ರೆ ಸೌಂತಿಕಾಯಿ ಹಾಕಿ ನೋಡ್ರಿ. ಒಂದು ಸ್ವಲ್ಪ ತಳಗೆ ಚೆಲ್ತು ಇರಲಿ, ಏನಾಗಲ್ಲ. ಒಂದು ಸ್ವಲ್ಪ ಉಪ್ಪು ತೊಗೊಂಡಿವ್ರಿ. ಇನ್ಕಾನು ಮೊದಲು ಹಾಕಿವ್ರಿ ನಾವು, ಈಗ ಒಂದು ಸ್ವಲ್ಪ ಹಾಕಿವ್ರಿ. ಯಾಕಂದ್ರೆ ಉಪ್ಪನ್ನ ನೋಡ್ಕೊಂಡು ಹಾಕ್ಬೇಕ್ರಿ, ರುಚಿ ಆಗೈತಿ ಇಲ್ಲೋ ಉಪ್ಪು
ನಾನು ಅಂದ್ರೆ ಫ್ರೈ ಮಾಡಕ್ಕೆ ಒಂದು ಸ್ವಲ್ಪ ಹಾಕೀನಿ. ಅಂದ್ರೆ ಇವಾಗ ಸ್ವಲ್ಪ ಟೇಸ್ಟ್ ಸ್ವಲ್ಪ ಇದನ್ನ ಕಮ್ಮಿ ಅನ್ಸ್ಲಾಯ್ತು ಉಪ್ಪ, ಇವಾಗ ಮತ್ತೆ ಹಾಕಿ ನೋಡ್ರಿ.
ಅಂತ. ಇದಕ್ಕಂತೂ ಸೌತೆಕಾಯಿಗಂತೂ ನೀರಿನ ಅಂಶ ಜಾಸ್ತಿ ಇರ್ತೈತಿ, ನೀರು ಹಾಕುವಂಥ ಅವಶ್ಯಕತೆ ಏನು ಇರಂಗಿಲ್ಲ ರೀ.
ಇವಾಗ ಕೊತ್ತಂಬರಿ ಹಾಕ್ತಾನೆ ನೋಡ್ರಿ.
ಇನ್ನು ಏನೈತಿಲ್ಲ ಪಲ್ಯ ರೆಡಿ ಆಗೈತಿ. ಮ್ಯಾಲ ಕೊತ್ತಂಬರಿನ ಉದುರ್ಸೋಣ್ರಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಏನೈತಿಲ್ಲ ಒಂದು ಸ್ವಲ್ಪ ತಿರುಗಾಡ್ಬಿಡ್ ನೋಡ್ರಿ.
ಕೊತ್ತಂಬರಿ ಹಾಕಿದೀವಿ ಅಂದ್ರೆ ಆಕೈತ್ರಿ, ಅದರದ ಸುವಾಸನೆ ಕೂಡ ಜಾಸ್ತಿ ಬರುತ್ತೆ ನೋಡ್ರಿ. ಕೊತ್ತಂಬರಿ ಪರಿಮಳನೂ ಮಸ್ತ್ ಬರ್ತೈತಿ. ಊಟ ಮಾಡೋ ಮುಂದೆ ಏನೈತಿಲ್ಲ, ಟೇಸ್ಟ್ ಕೂಡ ಜಾಸ್ತಿ ಆಕೈತಿ ನೋಡ್ರಿ. ಈಗ ಒಣಗಿ ರೆಡಿ ಆಯ್ತಾ ಇಲ್ಲ?
ಒಂದು 5 ನಿಮಿಷ.
ಒಂದು 2 ನಿಮಿಷ ಕುದಿಯಾಕ ಬಿಡೋಣ್ರಿ.
ಇವಾಗ 2 ನಿಮಿಷ ಆಗೈತೆ ನೋಡ್ರಿ. ಇವಾಗ ಕುದ್ದತಿ, ಮಸ್ತ್ ಕುದ್ದತಿ ನೋಡ್ರಿ. ಇವಾಗ ಗ್ಯಾಸ್ ಕೂಡ ಬಂದ್ ಮಾಡ್ತೀವಿ ನೋಡ್ರಿ. ಎಷ್ಟು ಮಸ್ತ್ ಆಗೈತಿ. ನಿಮಗ ಈ ಪಲ್ಯ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮಗ ಸಪೋರ್ಟ್ ಮಾಡ್ರಿ.
ಬರ್ರಿ, ಎಲ್ಲಾರು ಕೂಡಿ ಊಟ ಮಾಡೋಣ ಬರ್ರಿ.